ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. JNANA GANGOTHRI ಸಂಸ್ಥೆಯ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳ ಸರಣಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಂಚಿಕೆ ಸಂಖ್ಯೆ 1004ನ್ನು ಡಿಸ್ಕಸ್ ಮಾಡ್ತಾ ಇದ್ದೇವೆ, 21ನೇ ನವೆಂಬರ್ 2025. ಸೊ ಇವತ್ತಿನ ಅಪ್ಡೇಟ್ಸನ್ನು ತಿಳಿಯೋ ಮುನ್ನ ಕಳೆದ ಸಂಚಿಕೆ ಎರಡು ಪ್ರಶ್ನೆಗಳ ಸರಿ ಉತ್ತರಗಳು. ಪ್ರಶ್ನೆ ಸಂಖ್ಯೆ 1ಕ್ಕೆ ಆಪ್ಷನ್ ಸಿ ಮತ್ತು ಪ್ರಶ್ನೆ ಸಂಖ್ಯೆ 2ಕ್ಕೆ ಆಪ್ಷನ್ ಬಿ ಸರಿ ಉತ್ತರವಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಮೊದಲನೇ ಪ್ರಶ್ನೆಗೆ ಬರೋಣ. ಭಾರತದ ಮೊದಲ ವಾಣಿಜ್ಯವಾಗಿ ನಿರ್ಮಿಸಲಾದ PSLV rocket ಯಾವುದು? So which rocket has become India's first commercially built PSLV? PSLV ಅಂದರೆ ಪೋಲಾರ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್ ಅಂತ ಹೇಳ್ತೇವೆ. ಸೊ ಈ ಒಂದು ಪೋಲಾರ್ ಸ್ಯಾಟಲೈಟ್ ಲಾಂಚ್ ವೆಹಿಕಲನ್ನು ಪ್ರಪ್ರಥಮ ಬಾರಿಗೆ ಕಮರ್ಷಿಯಲಿ ಬಿಲ್ಡ್ ಮಾಡಿರ್ತಕ್ಕಂಥವ್ರು ಯಾರು ಮತ್ತು ಈ ಒಂದು PSLVಯನ್ನು ಯಾವ ಉಡಾವಣೆಗಾಗಿ ಬಳಕೆ ಮಾಡಲಾಗ್ತಾ ಇದೆ? ಸೊ ಎಲ್ಲವನ್ನ ಈ ಒಂದು ಆರ್ಟಿಕಲಲ್ಲಿ ನಾವು ಡಿಸ್ಕಸ್ ಮಾಡೋಣ. ಬಟ್ ಅದಕ್ಕಿಂತ ಮುಂಚೆ ಸೊ PSLVಯನ್ನು ಕಮರ್ಷಿಯಲ್ ಸ್ಕೇಲಲ್ಲಿ ಪ್ರಪ್ರಥಮ ಬಾರಿಗೆ ಭಾರತ ದೇಶದಲ್ಲಿ ಡೆವಲಪ್ ಮಾಡಿರ್ತಕ್ಕಂಥವ್ರು ಯಾರು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ HAL ಮತ್ತು L&T ಇದನ್ನು ಅಭಿವೃದ್ಧಿಪಡಿಸುತ್ತೆ. So PSLV developed by HAL ಮತ್ತು L&T ವತಿಯಿಂದ ಡೆವಲಪ್ ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. So India's first commercial PSLV rocket set to launch Ocean Sat. So ಇದರ ಮುಖಾಂತರ ಒಂದು ಉಪಗ್ರಹವನ್ನು ಲಾಂಚ್ ಮಾಡಲಾಗ್ತಾ ಇದೆ. ಸೊ PSLV ರಾಕೆಟ್ನ ಮುಖಾಂತರ ಲಾಂಚ್ ಮಾಡಲಾಗ್ತಾ ಇರ್ತಕ್ಕಂಥ ಒಂದು ಉಪಗ್ರಹವನ್ನು ನಾವೇನಂತ ಕರಿತೀವಿ ಅಂದರೆ ಓಷಿಯನ್ ಸ್ಯಾಟ್ ಅಂತ ಕರಿತೇವೆ. ಸೊ ಇದು India's first commercially built PSLV rocket ಆಗಿರುತ್ತೆ. ಅಂದರೆ ನಮ್ಮ ಭಾರತ ದೇಶದಿಂದ ಪ್ರಥಮ ಬಾರಿಗೆ ವಾಣಿಜ್ಯೀಕರಣವಾಗಿ ಬಿಲ್ಡ್ ಆಗಿರ್ತಕ್ಕಂಥ PSLV ಆಗಿರುತ್ತೆ. ಸೊ ಇದನ್ನು ಡೆವಲಪ್ ಮಾಡಿರ್ತಕ್ಕಂಥವ್ರು HAL ಮತ್ತು L&T ವತಿಯಿಂದ ಡೆವಲಪ್ ಮಾಡಲಾಗಿರುತ್ತೆ. ಸೊ ಇದರಿಂದ ಓಷಿಯನ್ ಸ್ಯಾಟ್ ಅಂತಕ್ಕಂಥ ಒಂದು ಉಪಗ್ರಹವನ್ನು 2026ರ ಆರಂಭಿಕ ಹಂತದಲ್ಲಿ ಉಡಾವಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಈಗ ನಿಗದಿಪಡಿಸಲಾಗಿರುತ್ತೆ. ಸೊ ಇದರ ಮಹತ್ವವೇನು, ಸಿಗ್ನಿಫಿಕೆನ್ಸ್ ಏನು ಅಂತ ನಾವು ನೋಡೋದಾದ್ರೆ, first PSLV rocket built entirely by private sector. So ಇದರಲ್ಲಿ L&T ಅಂತ ನೀವೇನು ನೋಡಿದ್ದೀರಾ, ಲಾರ್ಸನ್ ಅಂಡ್ ಟಾಬ್ರೋ ಅಂತಕ್ಕಂಥ ಒಂದು ಕಂಪನಿ ಏನಿರುತ್ತೆ ಅದು ಖಾಸಗಿ ಕಂಪನಿಯಾಗಿರುತ್ತೆ. ಸೊ ಈ ಒಂದು ಕಾರಣದಿಂದ PSLVಯನ್ನು ವಾಣಿಜ್ಯವಾಗಿ ಬಿಲ್ಡ್ ಮಾಡಿರ್ತಕ್ಕಂಥ ಪ್ರಪ್ರಥಮ ಖಾಸಗಿ ಸಂಸ್ಥೆಯಾಗಿ ನಾವು ಇದನ್ನು ನೋಡ್ಬೋದಾಗಿರುತ್ತೆ, without direct ISRO manufacturing involvement. So ಈ ಒಂದು ಅಭಿವೃದ್ಧಿಯ ಸಮಯದಲ್ಲಿ ಇಸ್ರೋ ವತಿಯಿಂದ ನೇರವಾಗಿ ಯಾವುದೇ ಬೆಂಬಲ ಸಿಕ್ಕಿರೋದಿಲ್ಲ. ಸೊ ಇಸ್ರೋದಿಂದ ಯಾವುದೇ ಉತ್ಪಾದನಾ ವಿಷಯದಲ್ಲಿ ಪಾಲ್ಗೊಳ್ಳದೆ ಭಾರತ ದೇಶದಲ್ಲಿ ಸಂಪೂರ್ಣವಾಗಿ ಖಾಸಗಿ ವಲಯದಿಂದ ಬಿಲ್ಟ್ ಆಗಿರ್ತಕ್ಕಂಥ ಪ್ರಪ್ರಥಮ PSLV rocket ಅಂತ ಇದನ್ನ ಹೇಳ್ಬೋದಾಗಿರುತ್ತೆ. ಸೊ ಈ ರಾಕೆಟ್ನ ವೇರಿಯಂಟ್ ಏನು? ಈ ಒಂದು ರಾಕೆಟ್ ಅನ್ನ ನಾವೇನಂತ ಕರಿತೀವಿ ಅಂದ್ರೆ PSLV XL ಅಂತ ಕರಿತೇವೆ. ಇದು powerful version of ISRO's trusted polar satellite launch vehicle ಆಗಿರುತ್ತೆ. ಅಂದ್ರೆ ಇದು ಅತ್ಯಂತ ಶಕ್ತಿಶಾಲಿಯಾಗಿರ್ತಕ್ಕಂಥ ಇಸ್ರೋದ ಅತ್ಯಂತ ವಿಶ್ವಾಸಾರ್ಹವಾಗಿರ್ತಕ್ಕಂಥ ಒಂದು ಉಪಗ್ರಹದ ಆವೃತ್ತಿಯಾಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. ಸೊ ಈ ಒಂದು ಮಿಷನ್ನ ಆಬ್ಜೆಕ್ಟಿವ್ ಏನು ಅಂದ್ರೆ, ಇದರ ಮುಖಾಂತರ ಓಷಿಯನ್ ಸ್ಯಾಟ್ ಅನ್ನ ಲಾಂಚ್ ಮಾಡಲಾಗುತ್ತೆ. ಓಷಿಯನ್ ಸ್ಯಾಟ್ ಅನ್ನ to the orbit supporting oceanographic and atmospheric studies, ಅಂದರೆ ಓಷನ್ಗಳನ್ನು ಸ್ಟಡಿ ಮಾಡ್ತಕ್ಕಂಥದ್ದು, ವಾಯುಗೋಳವನ್ನು ಸ್ಟಡಿ ಮಾಡುವ ಉದ್ದೇಶದಿಂದ ಡೆವಲಪ್ ಮಾಡಿರ್ತಕ್ಕಂಥ ಓಷಿಯನ್ ಸ್ಯಾಟ್ ಉಪಗ್ರಹ ಏನಿದೆ, ಆ ಒಂದು ಉಪಗ್ರಹವನ್ನು ಕಕ್ಷೆಗೆ ಸೇರಿಸಲಿಕ್ಕೆ ಈ ಒಂದು PSLV rocket ಅನ್ನು ಬಳಕೆ ಮಾಡಲಾಗುತ್ತೆ. ಹಾಗಿದ್ರೆ ಓಷಿಯನ್ ಸ್ಯಾಟ್ ಅಂದರೆ ಏನು ಮತ್ತು ಇದರ ಪರ್ಪಸ್ ಏನು ಅಂತ ನಾವಿಲ್ಲಿ ನೋಡೋದಾದ್ರೆ, ಹೆಸರಲ್ಲೇ ಇದೆ ಓಷಿಯನ್ ಅಂತ ಇಲ್ಲಿ ಕೊಟ್ಟಿರ್ತಾರೆ. So it is design to monitor ocean colour. So ಓಷನ್ಗಳ ಬಣ್ಣವಾಗಿರ್ಬೋದು, ಸಮುದ್ರದ ಬಣ್ಣ, ಸಿ ಸರ್ಫೇಸ್ ಅಥವಾ ಸಮುದ್ರದ ಮೇಲ್ಮೈ ತಾಪಮಾನವಾಗಿರ್ಬೋದು, ವಿಂಡ್ ಸ್ಪೀಡ್ ಮಾರುತಗಳ ಒಂದು ವೇಗ ಆಗಿರ್ಬೋದು, ಏಡಿಂಗ್ ಕ್ಲೈಮೇಟ್ ಸ್ಟಡೀಸ್, ಫಿಶರೀಸ್ ಮತ್ತು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಂದರೆ ನಮ್ಮ ಮೀನುಗಾರಿಕೆ ಆಗಿರ್ಬೋದು, ವಿಪತ್ತು ನಿರ್ವಹಣೆ ಆಗಿರ್ಬೋದು, ಇವೆಲ್ಲದಕ್ಕೂ ಬೆಂಬಲ ಆಗ್ತಕ್ಕಂಥ ಕೆಲವೊಂದು ಪ್ಯಾರಾಮೀಟರ್ಗಳನ್ನು ಈ ಒಂದು ಸ್ಯಾಟಲೈಟ್ ಮುಖಾಂತರ ತಿಳಿದುಕೊಳ್ಳಲಾಗುತ್ತೆ. ಸೊ ತಿಳಿದುಕೊಳ್ತಕ್ಕಂಥ ಪ್ಯಾರಾಮೀಟರ್ಸ್ ಯಾವುದು ಅಂದರೆ ಸಾಗರದ ಬಣ್ಣ, ಸಮುದ್ರದ ಮೇಲ್ಮೈನ ತಾಪಮಾನ, ಮಾರುತಗಳ ವೇಗವನ್ನು ಮೇಲ್ವಿಚಾರಣೆ ಮಾಡ್ತಾರೆ. ಸೊ ಇದರಿಂದ ನಮ್ಗಾಗ್ತಕ್ಕಂಥ ಬೆನಿಫಿಟ್ ಏನು ಅಂದರೆ ಹವಾಮಾನ ಅಧ್ಯಯನಗಳನ್ನು ನಾವು ಮಾಡ್ಬೋದಾಗಿರುತ್ತೆ, ಮೀನುಗಾರಿಕೆ ಮತ್ತು ವಿಪತ್ತು ನಿರ್ವಹಣೆಗೆ ಸಹಾಯ ಮಾಡ್ತಕ್ಕಂಥ ಒಂದು ಬೆನಿಫಿಟ್ಸ್ ಅನ್ನ ಈ ಒಂದು ಸ್ಯಾಟಲೈಟ್ ಇಂದ ನಾವು ಪಡೆಯಬಹುದಾಗಿರುತ್ತೆ. ಸೊ ಇದರಲ್ಲಿ ನಾವು ಬಳಕೆ ಮಾಡ್ತಕ್ಕಂಥ ಪೇಲೋಡ್ಸ್ ಯಾವುದು ಅಂತ ನಾವು ನೋಡೋದಾದ್ರೆ, ಇಲ್ಲಿ ಓಷಿಯನೋಗ್ರಾಫಿಕ್ ಸೆನ್ಸಾರ್ಗಳನ್ನು ಬಳಕೆ ಮಾಡ್ತಾರೆ. ಅಂದರೆ ಸಾಗರ ಶಾಸ್ತ್ರೀಯ ಸಂವೇದಕಗಳನ್ನು ಈ ಒಂದು ರಾಕೆಟ್ನ ಮುಖಾಂತರ ಕಳಿಸಲಾಗುತ್ತಾ ಇದೆ. And possibly collaborative instruments from international partners, ಅಂದರೆ ಇದನ್ನು ಉಡಾವಣೆ ಮಾಡುವುದಕ್ಕಿಂತ ಮುಂಚೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾರಾದರೂ ಸಹಯೋಗದ ಮುಖಾಂತರ ಏನನ್ನಾದರೂ ಉಪಕರಣಗಳನ್ನು ಕಳಿಸಿದ್ರೆ ಸೊ ಅದನ್ನು ಕೂಡ ಈ ಒಂದು ಉಪಗ್ರಹದ ಮುಖಾಂತರ ಉಡಾವಣೆ ಮಾಡಲಾಗುತ್ತೆ. So with this let's get into question number 2. ಯಾವ ದೇಶವನ್ನು ಅಮೆರಿಕ ಪ್ರಮುಖ ನ್ಯಾಟೋ ಅಲ್ಲದ ಮಿತ್ರ ರಾಷ್ಟ್ರವೆಂದು ಅಧಿಕೃತವಾಗಿ ಗೊತ್ತುಪಡಿಸಿದೆ? So which country has been officially designated as a major non NATO ally of United Nations? So United Nations ಇತ್ತೀಚೆಗೆ ನ್ಯಾಟೋ ಅಲ್ಲದ ಒಂದು ಗುಂಪಿಗೆ ಇತ್ತೀಚೆಗೆ ಒಂದು ರಾಷ್ಟ್ರವನ್ನ ಸೇರಿಸಿಕೊಂಡಿರುತ್ತೆ. ಸೊ ಆ ರಾಷ್ಟ್ರ ಯಾವುದು? That is the first question. And second question ಏನು ಅಂದ್ರೆ, ನಾನ್ ನ್ಯಾಟೋ ಅಲಯನ್ಸ್ ಅಂದ್ರೆ ಏನು, ನ್ಯಾಟೋ ಅಲಯನ್ಸ್ಗೂ ನಾನ್ ನ್ಯಾಟೋ ಅಲಯನ್ಸ್ಗೂ ಇರ್ತಕ್ಕಂಥ ವ್ಯತ್ಯಾಸಗಳೇನು? ಸೊ ಎಲ್ಲವನ್ನ ಕೂಡ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಡಿಸ್ಕಸ್ ಮಾಡೋಣ. ಹಾಗಿದ್ರೆ ನಾನ್ ನ್ಯಾಟೋ ಅಲಯನ್ಸ್ಗೆ ಇತ್ತೀಚೆಗೆ ಅಮೆರಿಕ ಘೋಷಣೆ ಮಾಡಿರ್ತಕ್ಕಂಥ ರಾಷ್ಟ್ರ ಯಾವುದು ಅಂದ್ರೆ ಸೌದಿ ಅರೇಬಿಯಾ ರಾಷ್ಟ್ರವನ್ನ ಈಗ ಅಮೆರಿಕ ನಾನ್ ನ್ಯಾಟೋ ಅಲೈ ಆಗಿ ಸೇರಿಸಿಕೊಂಡಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಏನಿದರ ಪ್ರಾಮುಖ್ಯತೆಗಳು ಅಂತ ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಸೊ ಪ್ರೆಸಿಡೆಂಟ್ ಡೊನಾಲ್ಡ್ ಟ್ರಂಪ್ ರವರು ಅಫಿಷಿಯಲಿ ಇದನ್ನ ಘೋಷಣೆ ಮಾಡಲಾಗಿರುತ್ತೆ. ಸೊ ನಾನು ಡಿಸ್ಕಸ್ ಮಾಡ್ತಾ ಇರ್ತಕ್ಕಂಥ ಕಂಟ್ರಿ ಸೌದಿ ಅರೇಬಿಯಾ ಅಂತ ಹೇಳ್ತೇವೆ. ಇದನ್ನ MNNA ಅಂದ್ರೆ ನಾನ್ ನ್ಯಾಟೋ ಅಲೈ ಆಗಿ ಯುನೈಟೆಡ್ ನೇಷನ್ಸ್ ಅಥವಾ ಅಮೆರಿಕ ರಾಷ್ಟ್ರ ತನ್ನ ಒಂದು ಗುಂಪಿಗೆ ಸೇರಿಸಿಕೊಂಡಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ನಾವು what is the meaning of non NATO alliance ಅಥವಾ ಇದನ್ನ ಮೇಜರ್ ನಾನ್ ನ್ಯಾಟೋ ಅಲೈ ಅಂತ ಹೇಳ್ತೇವೆ. ಸೊ ಇದರ ಪ್ರಾಮುಖ್ಯತೆ ಏನು ಅಂತ ನಾವಿಲ್ಲಿ ಡಿಸ್ಕಸ್ ಮಾಡೋದಾದ್ರೆ, ಡೆಸಿಗ್ನೇಷನ್ ಅಂಡರ್ US ಲಾ ಅಂದ್ರೆ ಅಮೇರಿಕದ ಕಾನೂನಿನ ನಡುವೆ ಬರ್ತಕ್ಕಂಥ ಒಂದು ಪದನಾಮ ಇದಾಗಿರುತ್ತೆ. ಇದನ್ನು ನಾವು ಡೆಸಿಗ್ನೇಷನ್ ಅಂತ ಕರಿತೇವೆ. So that provides foreign partners with certain military and financial advantage. ಅಂದ್ರೆ ಯಾವ ರಾಷ್ಟ್ರವನ್ನ ಈ ಒಂದು ಗುಂಪಿಗೆ ಸೇರಿಸಿಕೊಳ್ಳಲಾಗುತ್ತೆ ಆ ರಾಷ್ಟ್ರಕ್ಕೆ ಹಣಕಾಸಿನ ಬೆಂಬಲ ಮತ್ತೆ ಮಿಲಿಟರಿ ಬೆಂಬಲವನ್ನ ನೀಡ್ತಕ್ಕಂಥದ್ದು ಇದರ ಉದ್ದೇಶವಾಗಿರುತ್ತೆ. ಸೊ ಡಿಫೆನ್ಸ್ ಕೋಆಪರೇಷನ್, ರಕ್ಷಣಾ ಕ್ಷೇತ್ರದಲ್ಲಿ ಸಹಕಾರ, without offering mutual defence guarantee like NATO membership. So ನಿಮಗೆಲ್ಲ ಗೊತ್ತಿರುತ್ತೆ. So North Atlantic Treaty Organisation ಅಲ್ಲಿ ಆ ಒಂದು ಒಕ್ಕೂಟದಲ್ಲಿರ್ತಕ್ಕಂಥ ಸದಸ್ಯ ರಾಷ್ಟ್ರಗಳ ಮೇಲೆ ಆ ಒಕ್ಕೂಟದಲ್ಲಿರ್ತಕ್ಕಂಥ ಬೇರೊಂದು ರಾಷ್ಟ್ರ ಯುದ್ಧವನ್ನ ಸಾರಿದಾಗ ಆ ಒಕ್ಕೂಟದಲ್ಲಿರ್ತಕ್ಕಂಥ ಎಲ್ಲ ರಾಷ್ಟ್ರಗಳು ಆ ರಾಷ್ಟ್ರದ ಬೆಂಬಲಕ್ಕೆ ನಿಂತ್ಕೊಳ್ಳುತ್ತೆ. ಬಟ್ ಆ ರೀತಿಯ ಸಪೋರ್ಟ್ ಅನ್ನ ಈ ನಾನ್ ನ್ಯಾಟೋ ಅಲಯನ್ಸ್ ಅಲ್ಲಿ ಕೊಡೋದಿಲ್ಲ. ಇದೊಂಥರ ಎಕ್ಸ್ಟರ್ನಲ್ ಸಪೋರ್ಟ್ ರೀತಿಯಲ್ಲಿ ಮಿಲಿಟರಿ ಕೋಆಪರೇಷನ್ ಆಗಿರ್ಬೋದು, ಫಿನಾನ್ಸಿಂಗ್ ಆಗಿರ್ಬೋದು, ಮಿಲಿಟರಿ ಡ್ರಿಲ್ಸ್ಗಳನ್ನ ಮಾಡ್ತಕ್ಕಂಥದ್ದಾಗಿರ್ಬೋದು, ಈ ರೀತಿಯ ಒಂದು ಬೆಂಬಲವನ್ನ ನೀಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನಾವು ನಾನ್ ನ್ಯಾಟೋ ಅಲಯನ್ಸ್ ಅಂತ ಹೇಳ್ತೇವೆ. ಸೊ ಅದ್ರ ಜೊತೆಗೆ US military equipments ಅನ್ನ ಅವರು ಅಸೆಸ್ ಮಾಡ್ಬೋದಾಗಿರುತ್ತೆ. ಅಂಡ್ ಜಾಯಿಂಟ್ ಟ್ರೈನಿಂಗ್ ಅಂದ್ರೆ ಜಂಟಿ ತರಬೇತಿಯನ್ನ ಮಾಡ್ಬೋದಾಗಿರುತ್ತೆ. ಕೆಲವೊಂದು ರಿಸರ್ಚ್ಗಳಲ್ಲೂ ಕೂಡ ಅವರು ಕೊಲ್ಯಾಬರೇಷನ್ ಮಾಡ್ಬೋದಾಗಿರುತ್ತೆ. So this is the benefit to Saudi Arabia. ಹಾಗಿದ್ರೆ Saudi Arabia joins ನಾವು 19 other countries, ಅಂದ್ರೆ ಈ ರೀತಿಯ ಒಂದು ಸದಸ್ಯತ್ವವನ್ನ 19 ಬೇರೆ ದೇಶಗಳಿಗೆ ನೀಡಲಾಗಿರುತ್ತೆ. For example Israel, Jordan, Kuwait, Qatar ಈ ರೀತಿಯ ರಾಷ್ಟ್ರಗಳಿಗೆ ಟೋಟಲ್ 19 ರಾಷ್ಟ್ರಗಳಿಗೆ ಈ ರೀತಿಯ ಸದಸ್ಯತ್ವವನ್ನು ನೀಡಲಾಗಿರುತ್ತೆ. ಹಾಗಿದ್ರೆ ಈಗ ಸೇರಿಕೊಂಡಿರ್ತಕ್ಕಂಥ ಸೌದಿ ಅರೇಬಿಯಾ, ಸೊ ಇದರ ಸ್ವಲ್ಪ ಜಿಯೋಪೊಲಿಟಿಕಲ್ ಮ್ಯಾಪ್ ಅನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋದಾದ್ರೆ ಸೌದಿ ಅರೇಬಿಯಾದ ನೈಬರಿಂಗ್ ಕಂಟ್ರೀಸ್ ಅನ್ನ ನೋಡೋಣ ಫಸ್ಟ್. ಸೊ ನಾವು ನಾರ್ತ್ ಅಲ್ಲಿ ಇರಾಕ್ ಅನ್ನ ನೋಡ್ಬೋದಾಗಿರುತ್ತೆ, ಜೋರ್ಡನ್ ಅನ್ನ ನೋಡ್ಬೋದಾಗಿರುತ್ತೆ. ಅದಾದ್ಮೇಲೆ ಸೌತ್ ಅಲ್ಲಿ ಯೆಮೆನ್ ಬರುತ್ತೆ, ಒಮನ್ ಬರುತ್ತೆ, ಯುನೈಟೆಡ್ ಅರಬ್ ಎಮಿರೇಟ್ಸ್ ಬರುತ್ತೆ. Then we have Qatar, we have Bahrain, then we have Kuwait. So ಇಷ್ಟು ರಾಷ್ಟ್ರಗಳೊಂದಿಗೆ ತನ್ನ ಲ್ಯಾಂಡ್ ಬಾರ್ಡರ್ ಅನ್ನ ಶೇರ್ ಮಾಡ್ಕೊಳ್ತಕ್ಕಂಥ ಒಂದು ರಾಷ್ಟ್ರವಾಗಿರುತ್ತೆ. ಅಂಡ್ ವೆಸ್ಟ್ ಅಲ್ಲಿ ನಾವು ರೆಡ್ ಸಿ ಅಥವಾ ಕೆಂಪು ಸಮುದ್ರವನ್ನ ನೋಡ್ಬೋದಾಗಿರುತ್ತೆ. ಅಂಡ್ ಈಸ್ಟ್ ಅಲ್ಲಿ ಪರ್ಷಿಯನ್ ಗಲ್ಫ್ ಅನ್ನ ಹೊಂದಿರತಕ್ಕಂಥ ರಾಷ್ಟ್ರವಾಗಿರುತ್ತೆ. ಅಂಡ್ ಸೌತ್ ಅಲ್ಲಿ ಇದು ಯೆಮೆನ್ ಆದ ನಂತರ we have Gulf of Aden. So Red Sea ಮತ್ತೆ ಗಲ್ಫ್ ಆಫ್ ಎಡನ್ ಮಧ್ಯದಲ್ಲಿ ಈ ಒಂದು ಸ್ಮಾಲ್ ಪ್ಯಾಸೇಜ್ ಅನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಈ ರೆಡ್ ಸಿ ಅಂತಕ್ಕಂಥದ್ದು ಪ್ರಮುಖವಾಗಿ ಈ ಒಂದು ಸೌದಿ ಅರೇಬಿಯಾಗೆ ಬಾರ್ಡರ್ ಆಗಿರ್ತಕ್ಕಂಥ ಒಂದು ವಾಟರ್ ಸೋರ್ಸ್ ಆಗಿ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಇಷ್ಟು ಸೌದಿ ಅರೇಬಿಯಾಗೆ ಸಂಬಂಧಪಟ್ಟಂತೆ ನಾವು ಮಾಹಿತಿಯನ್ನ ತಿಳ್ಕೊಳ್ಬೇಕಾಗಿರುತ್ತೆ. So with this let's get into question number 3.
ಭಾರತದ ಮೊದಲ ಕ್ವಾಂಟಮ್ ಸಿಟಿಯ ಸ್ಥಳವಾಗಿ ಯಾವ ಭಾರತೀಯ ನಗರವನ್ನು ಘೋಷಿಸಲಾಗಿದೆ? So which city, Indian city has been announced as the location for India's first quantum city? So ನಮ್ಮ ಭಾರತ ದೇಶದಲ್ಲಿ ಈ ಕ್ವಾಂಟಮ್ ಕಂಪ್ಯೂಟರಿಂಗನ್ನು ಅಥವಾ ಕ್ವಾಂಟಮ್ ಕಂಪ್ಯೂಟಿಂಗನ್ನು ಆದ್ಯತೆ ನೀಡಲಿಕ್ಕೆ, ಅದನ್ನು ಪ್ರಿಯಾರಿಟಿ ಆಗಿ ತೆಗೆದುಕೊಳ್ಳಿಕ್ಕೆ ಒಂದು ನಗರವನ್ನು ಈಗ ಕ್ವಾಂಟಮ್ ಸಿಟಿ ಅಂತ ಈಗ ಅನೌನ್ಸ್ ಮಾಡಲಾಗಿರುತ್ತೆ. So which is the quantum city of India ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಬೆಂಗಳೂರನ್ನ ಈಗ ಕ್ವಾಂಟಮ್ ಸಿಟಿಯಾಗಿ ಡೆವಲಪ್ ಮಾಡ್ತಾ ಇದ್ದಾರೆ. ಏನಿದು ಕ್ವಾಂಟಮ್ ಸಿಟಿ ಅನ್ನೋದನ್ನ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. ಸೊ ಇದನ್ನ ಇಂಡಿಯಾಸ್ ಫಸ್ಟ್ ಕ್ವಾಂಟಮ್ ಸಿಟಿ ಅಂತ ಹೇಳ್ತೇವೆ. ಇದನ್ನ ನಮ್ಮ ಬೆಂಗಳೂರಿನಲ್ಲಿ ಡೆವಲಪ್ ಮಾಡಲಾಗ್ತಾ ಇದೆ. ಈ ಒಂದು ಇನಿಷಿಯೇಟಿವ್ನ ಏಮ್ ಅಥವಾ ಗುರಿ ಏನು ಅಂತ ನಾವು ನೋಡೋದಾದ್ರೆ, to position India as a global leader in quantum technology. ಅಂದರೆ ಈ ಒಂದು ಕ್ವಾಂಟಮ್ ತಂತ್ರಜ್ಞಾನದಲ್ಲಿ ಭಾರತ ರಾಷ್ಟ್ರವನ್ನ ಜಾಗತಿಕ ನಾಯಕ ರಾಷ್ಟ್ರವನ್ನಾಗಿ ಮಾಡ್ತಕ್ಕಂಥದ್ದು ಸೊ ಇದರ ಪ್ರಮುಖವಾಗಿರ್ತಕ್ಕಂಥ ಉದ್ದೇಶವಾಗಿರುತ್ತೆ. So backed by Karnataka government and supported by India's National Quantum Mission. So ಈ ಒಂದು ಇನಿಷಿಯೇಟಿವ್ ಏನಿರುತ್ತೆ, ಸೊ ಇದಕ್ಕೆ ಸಹಕಾರವನ್ನ ಯಾರು ಕೊಡ್ತಾ ಇದ್ದಾರೆ? ಕರ್ನಾಟಕ ಸರ್ಕಾರದ ಬೆಂಬಲ ಕೂಡ ಇರುತ್ತೆ. ಅದರ ಜೊತೆಗೆ ಭಾರತದ ರಾಷ್ಟ್ರೀಯ ಕ್ವಾಂಟಮ್ ಮಿಷನ್ ಏನಿರುತ್ತೆ, ಸೊ ಅದರಿಂದ ಬೆಂಬಲಿತವಾಗಿ ಈ ಒಂದು ನಗರವನ್ನ ಡೆವಲಪ್ ಮಾಡಲಾಗ್ತಾ ಇದೆ. ಹಾಗಿದ್ರೆ ಕ್ವಾಂಟಮ್ ಸಿಟಿ ಅಂದ್ರೆ ಏನು? ಕ್ವಾಂಟಮ್ ಸಿಟಿ ಅಂದ್ರೆ a dedicated ecosystem for quantum research, innovation and commercialisation. ಅಂದ್ರೆ ಈ ಒಂದು ಕ್ವಾಂಟಮ್ ಸಂಶೋಧನೆ ಆಗಿರ್ಬೋದು, ನಾವೀನ್ಯತೆ ಆಗಿರ್ಬೋದು, ಮತ್ತೆ ವಾಣಿಜ್ಯೀಕರಣಕ್ಕಾಗಿ ಮೀಸಲಾಗಿರ್ತಕ್ಕಂಥ ಒಂದು ಪರಿಸರ ವ್ಯವಸ್ಥೆಯನ್ನ ನಾವು ಕ್ವಾಂಟಮ್ ಸಿಟಿ ಅಂತ ಕರಿತೇವೆ. ಸೊ ಕ್ವಾಂಟಮ್ ಟೆಕ್ನಾಲಜಿಯಲ್ಲಿ ಏನೇನು ಬರುತ್ತೆ ಅಂತ ನಾವು ನೋಡೋದಾದ್ರೆ, ಲ್ಯಾಬ್ಸ್ಗಳಂದ್ರೆ ಈ ಒಂದು ಪ್ರಯೋಗಾಲಯಗಳನ್ನು ನಿರ್ಮಾಣ ಮಾಡಲಾಗುತ್ತೆ, ಸ್ಟಾರ್ಟಪ್ಗಳಿಗೆ ಬೆಂಬಲವನ್ನು ನೀಡಲಾಗುತ್ತೆ, ಅಕಾಡೆಮಿಕ್ ಇನ್ಸ್ಟಿಟ್ಯೂಷನ್ಸ್ ಶೈಕ್ಷಣಿಕ ಸಂಸ್ಥೆಗಳು ಮತ್ತು ಇಂಡಸ್ಟ್ರಿ ಕೊಲ್ಯಾಬ್ರೇಷನ್ಸ್ ಅಂದರೆ ಈ ಒಂದು ಇಂಡಸ್ಟ್ರೀಸ್ಗಳು ಅಥವಾ ಉದ್ಯಮಗಳೊಂದಿಗೆ ಒಂದು ಸಹಯೋಗವನ್ನು ಹೆಚ್ಚು ಮಾಡಲಾಗುತ್ತೆ. ಸೊ ಏನಕ್ಕೆ ಪ್ರಮುಖವಾಗಿ ಫೋಕಸ್ ಮಾಡ್ತಾರೆ ಅಂದರೆ ಕ್ವಾಂಟಮ್ ಕಂಪ್ಯೂಟಿಂಗ್, ಕಮ್ಯುನಿಕೇಷನ್, ಸೆನ್ಸಿಂಗ್ ಮತ್ತು ಕ್ರಿಪ್ಟೋಗ್ರಫಿ. ಅಂದರೆ ಕ್ವಾಂಟಮ್ ಕಂಪ್ಯೂಟಿಂಗ್ ಆಗಿರ್ಬೋದು, ಸಂವಹನ, ಸಂವೇದನೆ ಮತ್ತು ಕ್ರಿಪ್ಟೋಗ್ರಫಿಯ ಮೇಲೆ ಕೇಂದ್ರೀಕರಿಸ್ತಕ್ಕಂಥ ಕೆಲವೊಂದು ಸ್ಟಾರ್ಟಪ್ಗಳು, ಶಿಕ್ಷಣ ಸಂಸ್ಥೆಗಳು ಮತ್ತು ಉದ್ಯಮ ಸಹಯೋಗವನ್ನು ಆಯೋಜನೆ ಮಾಡ್ತಕ್ಕಂಥ ಒಂದು ಕಾನ್ಸೆಪ್ಟನ್ನು ನಾವು ಕ್ವಾಂಟಮ್ ಸಿಟಿ ಆಫ್ ಇಂಡಿಯಾ ಅಂತ ಕರಿತೇವೆ. ಅದರ ಜೊತೆಗೆ deep tech talent with infrastructure tailored to quantum hardware and software development. ಅಂದರೆ ಈ ಒಂದು ಕ್ವಾಂಟಮ್ ಕಂಪ್ಯೂಟಿಂಗ್ಗೆ ಸಂಬಂಧಪಟ್ಟಂತೆ ಹಾರ್ಡ್ವೇರ್ ಆಗಿರ್ಬೋದು, ಸಾಫ್ಟ್ವೇರ್ ಆಗಿರ್ಬೋದು, ಇದರ ಅಭಿವೃದ್ಧಿಗೆ ಅನುಗುಣವಾಗಿ ಮೂಲ ಸೌಕರ್ಯಗಳನ್ನು ಡೆವಲಪ್ ಮಾಡ್ತಕ್ಕಂಥದ್ದು ಕೂಡ ಈ ಒಂದು ಕ್ವಾಂಟಮ್ ಸಿಟಿ ಆಫ್ ಇಂಡಿಯಾದ ಪ್ರಮುಖವಾಗಿರ್ತಕ್ಕಂಥ ಇನ್ನೊಂದು ರಿಕ್ವೈರ್ಮೆಂಟ್ ಆಗಿರುತ್ತೆ. ಸೊ ಈಗ ಈ ಒಂದು ಕ್ವಾಂಟಮ್ ಸಿಟಿಯನ್ನು ಯಾವುದರ ಅಡಿಯಲ್ಲಿ ಡೆವಲಪ್ ಮಾಡ್ತಾ ಇದ್ದಾರೆ ಅಂದರೆ ರಾಷ್ಟ್ರೀಯ ಕ್ವಾಂಟಮ್ ಮಿಷನ್ನ ಅಡಿಯಲ್ಲಿ ಡೆವಲಪ್ ಮಾಡ್ತಾ ಇದ್ದಾರೆ. So the quantum city complements 6,000 crore National Quantum Mission. So ಈಗಾಗಲೇ ರಾಷ್ಟ್ರ ಮಟ್ಟದಲ್ಲಿ ಲಾಂಚ್ ಮಾಡಿರ್ತಕ್ಕಂಥ ರಾಷ್ಟ್ರೀಯ ಕ್ವಾಂಟಮ್ ಮಿಷನ್ ಏನಿರುತ್ತೆ, ಸೊ ಅದಕ್ಕೆ ಡೆಡಿಕೇಟ್ ಮಾಡಿರ್ತಕ್ಕಂಥ ಫಂಡ್ ಎಷ್ಟು ಅಂದರೆ 6,000 ಕೋಟಿಗಳನ್ನು ನ್ಯಾಷನಲ್ ಕ್ವಾಂಟಮ್ ಕಂಪ್ಯೂಟಿಂಗ್ಗೆ, ಈಗ ನ್ಯಾಷನಲ್ ಕಂಪ್ಯೂಟಿಂಗ್ ಮಿಷನ್ಗೆ ಡೆಡಿಕೇಟ್ ಮಾಡಲಾಗಿರುತ್ತೆ. ಸೊ ಆ ಒಂದು ಫಂಡ್ನ ಭಾಗವಾಗಿ ಕರ್ನಾಟಕದ ಬೆಂಗಳೂರಿನಲ್ಲಿ ಈ ಕ್ವಾಂಟಮ್ ಸಿಟಿಯನ್ನು ಡೆವಲಪ್ ಮಾಡ್ತಕ್ಕಂಥದ್ದು ಇದರ ಉದ್ದೇಶವಾಗಿರುತ್ತೆ. ಹಾಗಿದ್ರೆ ಕ್ವಾಂಟಮ್ ಕಂಪ್ಯೂಟಿಂಗ್ ಅಥವಾ ನ್ಯಾಷನಲ್ ಕ್ವಾಂಟಮ್ ಮಿಷನ್ ಏನಿದೆ, ಸೊ ಇದರ ಒಳಗಡೆ ಬರ್ತಕ್ಕಂಥ ಡೆವಲಪ್ಮೆಂಟ್ಸ್ ಯಾವ್ದ್ಯಾವ್ದು ಅಂತ ನಾವು ನೋಡೋದಾದ್ರೆ, develop quantum computers with 50 to 1000 qubits. So 50ರಿಂದ 1000 ಕ್ಯೂಬಿಟ್ಸ್ಗಳನ್ನು ಹೊಂದಿರತಕ್ಕಂಥ ಕ್ವಾಂಟಮ್ ಕಂಪ್ಯೂಟರ್ಗಳನ್ನು ಡೆವಲಪ್ ಮಾಡ್ತಕ್ಕಂಥದ್ದು. Build quantum communication network. So ಈ ಕ್ವಾಂಟಮ್ ಸಂವಹನ ಜಾಲಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದು. Train quantum scientists and engineers, quantum ವಿಜ್ಞಾನಿಗಳು ಮತ್ತು ಇಂಜಿನಿಯರ್ಗಳಿಗೆ ತರಬೇತಿಯನ್ನು ನೀಡ್ತಕ್ಕಂಥದ್ದು. ಆ್ಯಂಡ್ ಗ್ಲೋಬಲ್ ಕಾಂಟೆಕ್ಸ್ಟ್ ಅನ್ನು ನೋಡೋದಾದರೆ, ಅಂದರೆ ಈ ರೀತಿಯ ಕ್ವಾಂಟಮ್ ಸಿಸ್ಟಮನ್ನು ಅಥವಾ ಕ್ವಾಂಟಮ್ ಸಿಟಿಗಳನ್ನು ಡೆವಲಪ್ ಮಾಡಿರ್ತಕ್ಕಂಥ ಕೆಲವು ರಾಷ್ಟ್ರಗಳನ್ನು ನಾವು ನೋಡೋದಾದರೆ Canada, Germany, China and US. So ಇಲ್ಲೆಲ್ಲ ನಾವು ಸಿಮಿಲರ್ ಇನಿಷಿಯೇಟಿವ್ಸನ್ನು ನಾವು ನೋಡ್ಬೋದಾಗಿರುತ್ತೆ. But India's model emphasises inclusive innovation and strategic autonomy. So ನಮ್ಮ ಭಾರತ ದೇಶದ ಒಂದು ಕಾರ್ಯತಂತ್ರ ಏನು ಅಂದರೆ ನಾವೀನ್ಯತೆಯನ್ನು ಹೆಚ್ಚು ಮಾಡ್ತಕ್ಕಂಥದ್ದು ಮತ್ತು ಸ್ವಾಯತ್ತತೆಗೆ, ಅಂದರೆ not depending on any other countries. So ಅದಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡುವ ಉದ್ದೇಶದಿಂದ ಭಾರತ ದೇಶದ ಕರ್ನಾಟಕದ ಬೆಂಗಳೂರು ನಗರವನ್ನು ಈಗ ಕ್ವಾಂಟಮ್ ಸಿಟಿಯಾಗಿ ಕನ್ವರ್ಟ್ ಮಾಡ್ತಕ್ಕಂಥ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿರುತ್ತೆ. So with this, let's get into question number 4. ಯಾವ ಮಾಜಿ ರಾಷ್ಟ್ರಪತಿಗಳು ಶಾಂತಿ, ನಿಶಸ್ತ್ರೀಕರಣ ಮತ್ತು ಅಭಿವೃದ್ಧಿಗಾಗಿ ಇಂದಿರಾ ಗಾಂಧಿ ಪ್ರಶಸ್ತಿಯನ್ನ ಪಡೆದರು? So which former president received the Indira Gandhi Prize for Peace, Disarmament and Development? So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಮೈಕಲ್ ಬ್ಯಾಚ್ಲೆಟ್ ಅವರಿಗೆ. ಸೊ ಇಂದಿರಾ ಗಾಂಧಿ ಈ ಒಂದು ಪ್ರಶಸ್ತಿ, ಇದನ್ನು ನಾವು ಇಂದಿರಾ ಗಾಂಧಿ ಪೀಸ್ ಪ್ರೈಸ್ ಅಂತ ಹೇಳ್ತೇವೆ. ಸೊ 2024ರ ಇಂದಿರಾ ಗಾಂಧಿ ಶಾಂತಿ ಪ್ರಶಸ್ತಿಯನ್ನ ನೀಡಲಾಗಿರುತ್ತೆ. ಸೊ ಇವರು ಚಿಲಿಯನ್ ಪ್ರೆಸಿಡೆಂಟ್ ಆಗಿರ್ತಾರೆ. ಇವರನ್ನ ನಾವು ಮೈಕಲ್ ಬ್ಯಾಚ್ಲೆಟ್ ಅಂತ ಹೇಳ್ತೇವೆ. ಸೊ ಇವರಿಗೆ 2024ರ ಇಂದಿರಾ ಗಾಂಧಿ ಶಾಂತಿ ನಿಶಸ್ತ್ರೀಕರಣ ಮತ್ತು ಅಭಿವೃದ್ಧಿ ಪ್ರಶಸ್ತಿಯನ್ನ ನೀಡಲಾಗಿರುತ್ತೆ. ಹಾಗಿದ್ರೆ ಇವರಿಗೆ ಈ ಒಂದು ಅವಾರ್ಡ್ ಅನ್ನ ಕೊಡ್ಲಿಕ್ಕೆ ಕಾರಣ ಏನು ಅಂತ ನಾವು ನೋಡೋದಾದ್ರೆ, life long commitment to human rights, gender equality and democratic governance. ಅಂದರೆ ಮಾನವ ಹಕ್ಕುಗಳು, ಲಿಂಗ ಸಮಾನತೆ ಮತ್ತು ಪ್ರಜಾಪ್ರಭುತ್ವದ ಆಡಳಿತಕ್ಕಾಗಿ ಅವರ ಜೀವಮಾನದ ಒಂದು ಕೊಡುಗೆ ಏನಿರುತ್ತೆ, ಆ ಕೊಡುಗೆಯನ್ನ ಗುರುತಿಸಿ ನೀಡ್ತಕ್ಕಂಥ ಒಂದು ಅವಾರ್ಡ್ ಆಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. ಸೊ ಇವರ ಒಂದು ಬ್ಯಾಕ್ಗ್ರೌಂಡ್ ಅನ್ನ ನಾವು ನೋಡೋದಾದ್ರೆ, she was former president of Chile, former United Nations High Commissioner for Human Rights ಆಗಿರ್ತಾರೆ. ಅಂದರೆ ಚಿಲಿಯ ಮಾಜಿ ಅಧ್ಯಕ್ಷ ಆಗಿ ಅವರು ಸೇವೆಯನ್ನು ಸಲ್ಲಿಸಿರ್ತಾರೆ ಮತ್ತು ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಮಾಜಿ ಹೈ ಕಮಿಷನರ್ ಆಗಿ ಕೂಡ ಅವರು ಸೇವೆಯನ್ನ ಸಲ್ಲಿಸಿರ್ತಾರೆ. ಸೊ ಹಾಗಿದ್ರೆ ಈ ಒಂದು ಅವಾರ್ಡ್ನ ಬಗ್ಗೆ ನಾವು ಡಿಸ್ಕಸ್ ಮಾಡೋದಾದ್ರೆ, ಅವಾರ್ಡ್ನ ಹೆಸರು ನಿಮ್ಗೆ ಗೊತ್ತಿದೆ. ಇದನ್ನ ಎಸ್ಟಾಬ್ಲಿಷ್ ಮಾಡಿರ್ತಕ್ಕಂಥ ವರ್ಷ ಯಾವುದು ಅಂದ್ರೆ 1986ರಲ್ಲಿ ಈ ಪ್ರಶಸ್ತಿಯನ್ನ ಎಸ್ಟಾಬ್ಲಿಷ್ ಮಾಡಲಾಗಿರುತ್ತೆ. ಸೊ ಇದನ್ನ ಯಾರು ಪ್ರೆಸೆಂಟ್ ಮಾಡ್ತಾರೆ ಅಂದ್ರೆ Indira Gandhi Memorial Trust, a non governmental organisation based in New Delhi. So ನವದೆಹಲಿಯಲ್ಲಿ ಇರ್ತಕ್ಕಂಥ ಇಂದಿರಾ ಗಾಂಧಿ ಮೆಮೋರಿಯಲ್ ಟ್ರಸ್ಟ್ ಇದೊಂದು ಸರ್ಕಾರೇತರ ಸಂಸ್ಥೆ ಆಗಿರುತ್ತೆ. ಸೊ ಇವರ ವತಿಯಿಂದ ನೀಡ್ತಕ್ಕಂಥ ಒಂದು ಪ್ರಶಸ್ತಿ ಇದಾಗಿರುತ್ತೆ. ಸೊ ಚೇರ್ಪರ್ಸನ್ ಯಾರಿದಕ್ಕೆ ಅಂದ್ರೆ ಪ್ರಸ್ತುತವಾಗಿ ಸೋನಿಯಾ ಗಾಂಧಿ ಈ ಒಂದು ಟ್ರಸ್ಟ್ನ ಚೇರ್ಪರ್ಸನ್ ಅಥವಾ ಅಧ್ಯಕ್ಷರಾಗಿ ಈ ಒಂದು ಟ್ರಸ್ಟ್ನ ಅಧ್ಯಕ್ಷರಾಗಿರ್ತಾರೆ. ಸೊ ಇದರ ಉದ್ದೇಶ ಏನು, ಈ ಒಂದು ಅವಾರ್ಡ್ ಅನ್ನ ಕೊಡ್ಲಿಕ್ಕೆ ಕಾರಣ ಏನು ಅಂತ ನಾವು ನೋಡೋದಾದ್ರೆ, ಸೊ ಇಂಡಿವಿಜುವಲ್ಸ್ ಆರ್ ಆರ್ಗನೈಸೇಷನ್ಸ್ ಅಂದ್ರೆ ಸಂಸ್ಥೆಗಳಿಗೂ ಕೂಡ ಕೊಡ್ತಾರೆ, ವ್ಯಕ್ತಿಗಳಿಗೂ ಕೂಡ ಕೊಡ್ತಾರೆ. ಸೊ ಯಾರು ಈ ಒಂದು ಪೀಸ್ ಮತ್ತೆ ಡಿಸ್ಆರ್ಮಮೆಂಟ್, ಶಾಂತಿ ಮತ್ತೆ ನಿಶಸ್ತ್ರೀಕರಣಕ್ಕೆ ಕೊಡುಗೆಯನ್ನ ನೀಡಿರ್ತಾರೆ, ಸೊ ಅವರನ್ನ ಗುರುತಿಸಿ ಕೊಡ್ತಕ್ಕಂಥ ಒಂದು ಪ್ರಶಸ್ತಿ ಆಗಿರುತ್ತೆ. ಅದ್ರ ಜೊತೆಗೆ ಇಂಟರ್ನ್ಯಾಷನಲ್ ಕೋಆಪರೇಷನ್, ಅಂತಾರಾಷ್ಟ್ರೀಯ ಸಹಕಾರವನ್ನ ಅಭಿವೃದ್ಧಿಪಡಿಸುವಲ್ಲಿ ಕೊಡುಗೆಯನ್ನ ನೀಡಿರ್ತಕ್ಕಂಥವ್ರಿಗೆ, and human rights and democracy, ಮಾನವ ಹಕ್ಕುಗಳು ಮತ್ತೆ ಪ್ರಜಾಪ್ರಭುತ್ವವನ್ನ ಪ್ರಚಾರ ಮಾಡ್ತಕ್ಕಂಥವ್ರಿಗೂ ಕೂಡ ಈ ಒಂದು ಪ್ರಶಸ್ತಿಯನ್ನ ನೀಡಲಾಗುತ್ತೆ. ಅಂಡ್ ಇದಕ್ಕಿಂತ ಮುಂಚೆ ಈ ಪ್ರಶಸ್ತಿಯನ್ನ ಪಡೆದುಕೊಂಡಿರ್ತಕ್ಕಂಥ ಫೇಮಸ್ ಪರ್ಸನಾಲಿಟೀಸ್ ಯಾರು ಅಂದ್ರೆ ನೆಲ್ಸನ್ ಮಂಡೇಲಾ ಅವರಿಗೆ ನೀಡಲಾಗಿರುತ್ತೆ, ಮಿಖಾಯಿಲ್ ಗೋರ್ಬಚೇವ್ಗೆ ನೀಡಲಾಗಿರುತ್ತೆ, ಯುನಿಸೆಫ್ ಸಂಸ್ಥೆಗೆ ನೀಡಲಾಗಿರುತ್ತೆ, ಮತ್ತೆ ಆಂಜೆಲಾ ಮರ್ಕೆಲ್ಗೂ ಕೂಡ ಸೊ ಈ ಒಂದು ಪ್ರಶಸ್ತಿಯನ್ನ ಹಿಂದೆ ನೀಡಲಾಗಿರುತ್ತೆ. ಸೊ ವರ್ಲ್ಡ್ ಚಿಲ್ಡ್ರನ್ಸ್ ಡೇ ಅಥವಾ ವಿಶ್ವ ಮಕ್ಕಳ ದಿನ, ಈ ಒಂದು ದಿನವನ್ನ ಪ್ರತಿ ವರ್ಷ ನವೆಂಬರ್ 20ನೇ ತಾರೀಕು ವರ್ಲ್ಡ್ ಚಿಲ್ಡ್ರನ್ಸ್ ಡೇ. ನಾನಿವಾಗ ಮಾತಾಡ್ತಾ ಇರೋದು ಇಂಡಿಯಾಸ್ ಚಿಲ್ಡ್ರನ್ಸ್ ಡೇ ಅಲ್ಲ, ಪ್ರಪಂಚದ ಮಟ್ಟದಲ್ಲಿ ಮಾಡ್ತಕ್ಕಂಥ ಒಂದು ಮಕ್ಕಳ ದಿನಾಚರಣೆ ಆಗಿರುತ್ತೆ. ಸೊ ಈ ಒಂದು ದಿನಾಂಕ ಏನಕ್ಕೆ ಅದು ಅದೇ ದಿನಾಂಕದಂದು ಈ ಮಕ್ಕಳ ದಿನಾಚರಣೆಯನ್ನ ವಿಶ್ವ ಮಟ್ಟದಲ್ಲಿ ಆಚರಣೆ ಮಾಡ್ತಾರೆ ಅಂದ್ರೆ UN Declaration of Rights to Child and Convention on the Rights of the Child. So 1981, 1959 ಈ ಎರಡು ಪ್ರತ್ಯೇಕ ವರ್ಷಗಳಲ್ಲಿ ಮಕ್ಕಳ ಹಕ್ಕುಗಳ ವಿಶ್ವಸಂಸ್ಥೆಯ ಘೋಷಣೆ 1959ರಲ್ಲಿ ಮಾಡಲಾಗಿರುತ್ತೆ. ಮಕ್ಕಳ ಹಕ್ಕುಗಳ ಒಡಂಬಡಿಕೆಯನ್ನು 1989ರಲ್ಲಿ ಮಾಡಲಾಗಿರುತ್ತೆ. ಸೊ ಇವೆರಡನ್ನ ಅಂಗೀಕಾರ ಮಾಡಿರ್ತಕ್ಕಂಥ ಒಂದು ದಿನವನ್ನು ನಾವು ಈ ವಿಶ್ವ ಮಕ್ಕಳ ದಿನಾಚರಣೆಯಾಗಿ ಆಚರಣೆ ಮಾಡ್ತೇವೆ. ಬಟ್ ನಮ್ಮ ಭಾರತ ದೇಶದಲ್ಲಿ ನವೆಂಬರ್ 14ನೇ ತಾರೀಕು ನಮ್ಮ ಭಾರತ ದೇಶದ ಪ್ರಥಮ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ Jawaharlal ನೆಹರೂರವರ ಜನ್ಮದಿನೋತ್ಸವವನ್ನು ನಮ್ಮ ಭಾರತ ದೇಶದಲ್ಲಿ ಮಕ್ಕಳ ದಿನಾಚರಣೆಯಾಗಿ ಆಚರಣೆ ಮಾಡಲಾಗುತ್ತೆ. So with this we are come to Inquest challenge number 1004. You can just pause the video here. So ಪ್ರಶ್ನೆಗಳಿಗೆ ಉತ್ತರವನ್ನು ನೀವು ಕಮೆಂಟ್ಸಲ್ಲಿ ತಿಳಿಸ್ಬೋದಾಗಿರುತ್ತೆ. So this is question number 1 and this is question number 2. So once again I will meet you with next updates. Till then, keep reading, take care of yourselves, and thank you very much for watching this.